Hi friends, welcome to my channel Dakshayini ನಮ್ಮ ಹಳ್ಳಿ ಮನೆ ವ್ಲಾಗ್ಗೆ ಹಾರ್ಟ್ಲಿ ಎಲ್ರಿಗೂ welcome ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಕಗ್ಗೆರೆ ಜಾತ್ರೆನ ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ನೀವು ನೋಡ್ತಾ ಇರ್ಬೋದು, ಇವತ್ತು ನಾನು ಎಲ್ಲಿಗೆ ಬಂದಿದ್ದೇನೆ ಅಂದರೆ ನನ್ನ subscriber ಆದ್ರಂತ. ಅಂದರೆ ನಾನು ಫಸ್ಟ್ ಟೈಮ್ ಕಗ್ಗೆರೆ ಜಾತ್ರೆಗೆ ಹೋದಾಗ ಇವ್ರು ನನ್ನ ಭೇಟಿಯಾಗಿದ್ದು, ಆಗ ತಾನೇ ನನ್ನ ಚಾನಲ್ನ ಸ್ಟಾರ್ಟ್ ಮಾಡ್ತಿದ್ದೆ. ಸೊ ಇವರು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇವ್ರು ನನಗೆ ತೋರಿಸೋಂಥ ಪ್ರೀತಿ ಆಗಿರ್ಬೋದು, ಅದಕ್ಕೆ ಏನು ಹೇಳಿದ್ರು ಸಮಾನ ಇಲ್ಲ. ಯಾಕಂದರೆ ಒಂದು ದಿವಸ ಮುಂಚೆನೇ ಫೋನ್ ಮಾಡಿ ಕರೆದು ನನ್ನ invite ಮಾಡಿದ್ದಾರೆ. ಸೊ ನಂಗೆ ತುಂಬಾ ಖುಷಿಯಾಗಿತ್ತು. ಸೊ ಅಲ್ಲಿಗೆ ಹೋದ ತಕ್ಷಣ ಅವ್ರು ನನ್ನ ಮಾತಾಡ್ಸೋ ರೀತಿ ಆಗಿರ್ಬೋದು, ನನ್ನ ಟ್ರೀಟ್ ಮಾಡೋದಾಗಿರ್ಬೋದು, ತುಂಬಾ ಖುಷಿಯಾಯಿತು. ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಹೋಗಿದ್ರಿ, ಅವ್ರ ಫ್ಯಾಮಿಲಿಯವರು ಅಷ್ಟೇ ತುಂಬ ಚೆನ್ನಾಗಿ ಇದನ್ನು ಆಚರಣೆ ಮಾಡ್ತಾರೆ ಅವರು. ನಾನು ಯಾವಾಗಲೂ ವರ್ಷ ವರ್ಷ ಹೇಳ್ತಾ ಇರ್ತೀನಿ ಅವ್ರ ಬಗ್ಗೆ, ಯಾಕಂದರೆ ಇವರು ಅವ್ರ ಪದ್ಧತಿ ವರ್ಷ ವರ್ಷವೂ ಈ ಥರ ಅರವಂಟಿಕೆ ಅಂತ ಮಾಡಿ ಅಲ್ಲಿರೋವಂಥ ಎಲ್ಲರೂ ಕೂಡ ಒಂದು ಅನ್ನದಾನನ ಇವರು ಇದು ಮಾಡ್ತಾರೆ ಇವ್ರ ಕಡೆಯಿಂದ. ಸೊ ಇವರು ಮಾಡ್ಕೊ ಬಂದಿರೋಂಥ ಪದ್ಧತಿ ಅದು ತುಂಬಾ ಚೆನ್ನಾಗಿದೆ. ಅದರಲ್ಲೂ ಇವರು ಮುದ್ದೆ ಕ ಏ ಯಾವುದು ಅವರೆಕಾಳು ಸಾರು, ಹಳಸಿನ್ಕಾಯಿ ಇದೆಲ್ಲ ಹಾಕಿ ಮಾಡ್ತಾರಲ್ಲ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಲೈಕ್ ಆಗುವಂಥದ್ದು, ನನಗೆ ತುಂಬಾ ಖುಷಿ ಕೊಡುತ್ತೆ. ಎಕ್ಸ್ಪೆಷಲಿ ನಂಗೆ ಜಾತ್ರೆ ಅಂತ ಬಂದರೆ ಇವರೇ ಫಸ್ಟ್ ನೆನಪಾಗೋದು. ಯಾಕಂದರೆ ನಾನು ಆತಿಥ್ಯನ ಸ್ವೀಕಾರ ಮಾಡೋದು ಇವ್ರ ಮನೇಲಾಗಿರೋದ್ರಿಂದ ನಂಗೆ ಇವ್ರು ತುಂಬ ಇಷ್ಟ ಆಗ್ತಾರೆ. ಸೊ ವರ್ಷ ವರ್ಷ ನನ್ನ ಈ ಥರ invite ಮಾಡಿ ನನ್ನ ನೋಡ್ಕೊಳ್ಳೋ ರೀತಿ ನಂಗೆ ತುಂಬ ಎಲ್ಲೋ ಒಂದು ಕಡೆ ಖುಷಿ ಕೊಡುತ್ತೆ. ಹಾಗೆ ಅವ್ರ ಸಂಬಂಧಿಕರಾಗಿರ್ಬೋದು, ಅವರಾಗಿರ್ಬೋದು, ಅವ್ರ ಅಣ್ಣ, ಅಪ್ಪ, ಅಮ್ಮ ಎಲ್ಲರೂ ಕೂಡ ತುಂಬ ಮನೆ ಮಗಳು ಅನ್ನೋ ರೀತಿಲಿ ಫೀಲ್ ಮಾಡ್ತಾರೆ. ಸೊ ಅದು ನನಗೆ ಎಲ್ಲೋ ಒಂದು ಕಡೆ ಖುಷಿ ಕೊಡುತ್ತೆ. ಸೊ ನಾನು ಹೇಳೋದಿಷ್ಟೇ ಫ್ರೆಂಡ್ಸ್, ಎಲ್ರಿಗೂ ಒಳ್ಳೇದಾಗಲಿ. ಇವ್ರು ಮಾಡೋವಂಥ ಕಾ ಏನಿದೆಯಲ್ಲ ಈ ಪದ್ಧತಿ ಅವ್ರ ಫ್ಯಾಮಿಲಿಗೆ, ಅವ್ರ ಮನೆತನಕ್ಕೆ ತುಂಬ ಒಳ್ಳೇದಾಗಲಿ. ಹಾಗೆ ಅವ್ರ ಅಣ್ಣನ ಹೆಂಡ್ತಿ ಬಸ್ ಸೀಮಂತ ಕೂಡ ಆಗಿದೆ. ಮಗು ತಾಯಿ ಇಬ್ಬರು ಆರೋಗ್ಯವಾಗಿ ಹುಟ್ಟಲಿ ಅಂತ ಕೇಳ್ಕೊತೀನಿ. ಚೆನ್ನಾಗಿರಲಿ ಲೈಫಲ್ಲಿ, ಯಾವಾಗಲೂ ಖುಷಿ ಖುಷಿಯಾಗಿರಲಿ. ದೇವರು ಆಯುಷ್ ಆರೋಗ್ಯ ನೆಮ್ಮದಿ ಕೊಡಲಿ. ಓಕೆ ಗಾಯ್ಸ್, ಚೆನ್ನಾಗಿದೆ, ಎಂಜಾಯ್ ಮಾಡಿ. ಇನ್ನು ನಿಮಗೆ ಮುಂದೆ ಮುಂದೆ ಜಾತ್ರೆದು ಪ್ರತಿಯೊಂದು ವಿಡಿಯೋನೂ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಆಯಿತಾ? So continue friends.
ಇದು ಬಕೆಟ್ ತಗೊಂಡ್ಬಿಡು ಗುರು.
ನಿಮ್ಮ ಫ್ಯಾಮಿಲಿ ಇರೋದ್ನಲ್ಲ. ಅಡುಗೆ ಮಾಡಿರೋದು ಇದೆಲ್ಲ.